ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಕಲರವ ಟ್ಯುಟೋರಿಯಲ್ಗೆ ಆತ್ಮೀಯವಾದಂಥ ಸ್ವಾಗತ. ತಾವುಗಳೆಲ್ಲ ಇವತ್ತು ತೃತೀಯ ಭಾಷೆ ಹಿಂದಿ ಪರೀಕ್ಷೆಯನ್ನು ಬರೆದು ಬಂದಿದ್ದೀರಾ. ಈ ಒಂದು ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರನ್ನು ಇವತ್ತು ನಾವು ವಿಡಿಯೋದ ಮೂಲಕ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ತಾವುಗಳು ಇದರಲ್ಲಿ ಎಷ್ಟು ಅಂಕ ಬಂದಿದೆ ಅಂತ ನೋಡ್ಬೋದು. ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ಮೇನಲ್ಲಿ ಮೊದಲನೇ ಪ್ರಶ್ನೆ, ಜ್ಞಾನ್ ಶಬ್ದ ಕಾ ವಿಲೋಮ್ ಶಬ್ದ ರೂಪ ಹೈ, ಯಾವುದು? ಅಜ್ಞಾನ್. ಅದೇ ರೀತಿ ಎರಡನೇ ಪ್ರಶ್ನೆ, ಬೆಹನ್ ಶಬ್ದ ಕಾ ಪುಲ್ಲಿಂಗ ರೂಪ ಹೈ. ಬೆಹನ್ ಅಂತ ಅಂದರೆ ಸಹೋದರಿ, ಭಾಯಿ ಅಂದರೆ ಸಹೋದರ. Option D is the correct answer. ನಿಮ್ನಲಿಖಿತ್ ಮೇ ಸೆ ಬಹುವಚನ ಶಬ್ದ ಹೈ. ಇದರಲ್ಲಿ ಕಹಾನಿ, ಕಿತಾಬ್, ಪೈಸೆ, ಕಪಡ ಅಂತ ಕೊಟ್ಟಿದ್ದಾರೆ. ಕಹಾನಿ, ಕಿತಾಬ್, ಕಪಡ ಅನ್ನೋದು ಏಕವಚನವಾದ್ರಿಂದ ಪೈಸೆ ಅನ್ನೋದು ಆಪ್ಷನ್ ಸಿ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ ಬಂದು, ನಿಮ್ನಲಿಖಿತ್ ಮೇ ಸೆ ಪ್ರಥಮ್ ಪ್ರೇರಣಾರ್ಥ ಕ್ರಿಯಾರೂಪ್ ಗಿರಾನ, ಗಿರ್ನಾ, ಗಿರಾವಟ್, ಗಿರ್ ಅಂತ ಇದೆ. ಅದರಲ್ಲಿ ಸರಿಯಾದ ಉತ್ತರ ಗಿರ್ನಾ, ಗಿರಾನ, ಆಪ್ಷನ್ ಎ ಗಿರಾನ. ಐದನೇ ಪ್ರಶ್ನೆ ಪರೋಪಕಾರ. ನಾನು ಮೊನ್ನೆ ನಿಮಗೆ ಪೇಪರ್ ಮಾಡಿದಂತಹ ಇದರಲ್ಲಿ ಬಹಳಷ್ಟು ಪ್ರಶ್ನೆಗಳು ನಿಮಗೆ ಬಂದಿದೆ. ಪರೋಪಕಾರ ಶಬ್ದಕ್ಕ ಸಂಧಿ, ಪರೋಪಕಾರನ ಹೇಗೆ ಬಿಡಿಸ್ಬೇಕು? ಪರ್ ಪ್ಲಸ್ ಉಪಕಾರ, ಪರೋಪಕಾರ. ಇದು ಆಪ್ಷನ್ ಸಿ ಗುಣಸಂಧಿ ಸರಿಯಾದ ಉತ್ತರ. ಹಾಗೆ ಆರನೇ ಪ್ರಶ್ನೆಯನ್ನು ನೋಡಿದಾಗ ರಾಜ್ಮಹಲ್, ಇದೇ ಪ್ರಶ್ನೆಯನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದಾಗ ಇವೇ ಕ್ವಶನ್ಸ್ನೇ ಬಂದಿದ್ವು. ರಾಜ್ಮಹಲ್ ಶಬ್ದ ಮೇ ಸಮಾಸ್ ಹೈ. ರಾಜ್ಮಹಲ್ನ ಬಿಡಿಸಿದಾಗ ರಾಜ ಕಾ ಮಹಲ್ ಅಂತ ಆಗುತ್ತೆ. ರಾಜ ಕಾ ಅಂತ ಬಂದಾಗ ಅದು ವಿಭಕ್ತಿಕಾರಕ ಆಗಿರೋದ್ರಿಂದ ತತ್ಪುರುಷ ಸಮಾಸ ಸರಿಯಾದ ಉತ್ತರ ಆಗಿರುತ್ತೆ. ಯಾವುದು? ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ ಏನಾಗಿದೆ? ಸರಿಯಾದ ಉತ್ತರ, ಆಪ್ಷನ್ ಡಿ ಇದು ಸರಿಯಾಗಿದೆ. ಈಗ ಏಳನೇ ಪ್ರಶ್ನೆ, ಮೋಟಾರ್ ಉಸ್ಕೆ ಊಪರ್ ಸೆ ನಿಕಲ್ ಗಯಿ, ಇಸ್ ವಾಕ್ಯ ಮೇ ಪ್ರಯುಕ್ತ ವಿರಾಮ್ ಚಿಹ್ನ ನಿಕಲ್ ಗಯಿ ಅಂತ ಇಲ್ಲಿ ಏನಿದೆ ನೋಡಿ, ಆಶ್ಚರ್ಯ ಸೂಚಕ ಚಿಹ್ನೆ ಇದೆ. ಹಾಗಾಗಿ ಇದಕ್ಕೆ ಉತ್ತರ ಆಪ್ಷನ್ ಎ ವಿಸ್ಮಯಾದಿ ಬೋಧಕ್. ವಿಸ್ಮಯಾದಿ ಬೋಧಕ್ ಅನ್ನುವಂತಹ ಉತ್ತರ ಏನಾಗಿದೆ? ಸರಿಯಾಗಿದೆ. ಹಾಗೆ ಈಗ ಎಂಟನೇ ಪ್ರಶ್ನೆಯನ್ನು ನೋಡಿದಾಗ ಕೊನೆಯ ಪ್ರಶ್ನೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ, ದೇಶ್ ಕೋ ತುಮ್ ಡ್ಯಾಶ್ ಗರ್ವ್ ಹೈ, ದೇಶ್ ಕೋ ತುಮ್ ಪರ್ ಗರ್ವ್ ಹೈ. ಏನು ಆನ್ಸರು? ದೇಶ್ ಕೋ ತುಮ್ ಪರ್ ಗರ್ವ್ ಹೈ ಅನ್ನೋದು ಸರಿಯಾದ ಉತ್ತರ ಆಗಿದೆ.
ಈಗ ಎರಡನೇ ಮೇನಿಗೆ ಹೋದರೆ ಸೆಕೆಂಡ್ ಮೇನಲ್ಲಿ ಅನುರೂಪತೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇರುತ್ತೆ. ಸಕ್ಸೇನಾ ಸೆಕೆಂಡ್ ಮೇನಲ್ಲಿ 9ನೇ ಪ್ರಶ್ನೆ, ಸಕ್ಸೇನಾ ಪರಿವಾರ ಕಾ ಮಾಲಿಕ್ ಧೀರಜ್ ಸಕ್ಸೇನಾ, ತೋ ರೋಬೋಟ್ ಕಂಪನಿ ಕಾ ಮಾಲಿಕ್ ರೋಬೋಜಿತ್. ಏನು ಉತ್ತರ? ರೋಬೋಜಿತ್ ಅನ್ನೋದು ಸರಿಯಾದ. ಮಾಲೀಕ್ ಯಾರಾಗಿರ್ತಾರೆ? ರೋಬೋಜಿತ್ ಆಗಿರ್ತಾರೆ. ಕುವೆಂಪು ಜ್ಞಾನಪೀಠ ಸೆ ಪುರಸ್ಕೃತ್ ಹೈ ತೋ ಡಾಕ್ಟರ್ CN Rao ಕೌನ್ ಸಾ? ಹಾಂ ಠೀಕ್ ಹೈ, ಭಾರತ ರತ್ನ. ತುಂಬ ಈಸಿ ಇತ್ತು ಪೇಪರು, ಸ್ವಲ್ಪ ಓದ್ಬೇಕಾದ್ರೆ ಅರ್ಥ ಮಾಡ್ಕೋಬೇಕು. 11ನೇ ಪ್ರಶ್ನೆ, ಟೋಲಿ ಕಾ ನಾಮ್ ಬಾಲಶಕ್ತಿ, ತೋ ಟೋಲಿ ಕೆ ಮುಖ್ಯ ಮೋಹನ್. ಏನಾಗಿರುತ್ತೆ? ಮೋಹನ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಈಗ ಅದೇ ರೀತಿಯಾಗಿ 12ನೇ ಪ್ರಶ್ನೆಯನ್ನು ನೋಡಿದಾಗ ಕೃಷ್ಣಕೋ ಚಿಡಾನೆ ವಾಲ ಬಲರಾಮ್, ಕೃಷ್ಣನ ಸತಾಯಿಸ್ತಾ ಇದ್ದಿದ್ಯಾರು? ಬಲರಾಮ್. ಆದರೆ ಕೃಷ್ಣಕೋ ಮನಾನೆ ವಾಲಿ, ಅವ್ನು ಬಂದು ಕಂಪ್ಲೇಂಟ್ ಹೇಳಿದಾಗ ಅವನಿಗೆ ರಮಿಸ್ತಾ ಇದ್ದಿದ್ಯಾರು? ಮಾ ಯಶೋಧ. ಮಾ ಯಶೋಧ ಅವಳಿಗೇನು ಮಾಡ್ತಾ ಇದ್ರು? ರಮಿಸ್ತಾ ಇದ್ರು. ಅಂದರೆ ಅವಳಿಗೆ ಪುಸ್ಲಾಯಿಸಿ ಪ್ರೀತಿಯನ್ನು ತೋರಿಸ್ತಾ ಇದ್ದಳು ಅವಳ ತಾಯಿ. ಇಲ್ಲಿಗೆ ಅನುರೂಪದ ಪ್ರಶ್ನೆಗಳು 4 ಮುಗೀತು. ಈಗ ಒಂದು ಅಂಕಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಅದರಲ್ಲಿ 13ನೇ ಪ್ರಶ್ನೆ ಏನಿದೆ? ಟೊಮೊಟೊ ಕಿಸ್ಕಾ ಅವಶ್ಯಕ ಅಂಗ ಬನ್ ಗಯಾ ಹೈ. ಟೊಮೊಟೊ ಕಿಸ್ಕಾ ಅವಶ್ಯಕ ಅಂಗ ಬನ್ ಗಯಾ ಹೈ, ಕಿಸ್ಕಾ ತೆಗೆದ್ಬಿಟ್ಟು ನೀವು ಆನ್ಸರು ಭೋಜನ್ ಅಂತ ಬರೆದ್ರೆ ಅಲ್ಲಿಗೆ ಒಂದು ಅಂಕ. ಇದು ಸೇಮ್ ಇರುತ್ತೆ, ಇಲ್ಲಿ ಕ್ವಶನ್ ಮಾರ್ಕ್ ತೆಗೆದಿರ್ತೀರಾ, ಫುಲ್ ಸ್ಟಾಪ್ ಹಾಕಿದ್ರೆ ಇದೇ ಆನ್ಸರ್. 14ನೇದು, ಬಾಲ್ ಶಕ್ತಿ ಟೋಲಿ ಕಿ ತಾರೀಫ್ ಕಿಸ್ನೆ ಕಿ, ಯಾರು ಮಾಡಿದ್ದು? ಬಾಲ್ ಕಿಸ್ನೆ ಅನ್ನೋದನ್ನ ತೆಗೆದ್ಬಿಟ್ಟು ಎಸ್ ಕಲೆಕ್ಟರ್ನೇ ಅಂತ ಬರೆದ್ರೆ, ಕಲೆಕ್ಟರ್ನೇ ಅಂತ ಬರೆದ್ರೆ ಏನು ಸರಿಯಾದ ಉತ್ತರ. ಕವಿ ಕಿಸೆ ಪ್ರಣಾಮ್ ಕರ್ ರಹೇ ಹೈ? ಕವಿ ಮಾತೃಭೂಮಿ ಕೋ, ಮಾತೃಭೂಮಿ ಕೋ ಪ್ರಣಾಮ್ ಕರ್ ರಹೇ ಹೇ ಅಂತ ಬರೆದ್ರೆ ಸರಿಯಾಗಿರುತ್ತೆ. ಅದು ಹಾಗೆ ಈ ಒಂದು ಮೂರನೇ ಮೇನ್ನ ಕೊನೆಯ ಪ್ರಶ್ನೆ ಯಾವುದು? 16ನೇದು, ದಿನಕರ್ ಜಿ ಕೆ ಅನುಸಾರ ಆಜ್ ಕಿ ದುನಿಯಾ ಕೈಸಿ ಹೈ? ಆಜ್ ಕಿ ದುನಿಯಾ ವಿಚಿತ್ರ ಔರ್ ನವೀನ್ ಹೈ. ಯಾವ್ದು ತೆಗಿಬೇಕು? ಕೈಸಿ ತೆಗೆದ್ಬಿಟ್ಟು ಅಷ್ಟು ಬರೆದಿದ್ರೆ ಏನಾಗುತ್ತೆ ನಿಮಗೆ ಸರಿ. ನೋಡಿ, ಒಂದು ಅಂಕದ ಪ್ರಶ್ನೆಗಳನ್ನ ಬಹಳಷ್ಟು ಈಸಿಯಾಗಿ ಕೊಟ್ಟಿದ್ದಾರೆ, ಗೊಂದಲನೇ ಇಲ್ಲ. ಮೊದಲೆಲ್ಲ ಗೊಂದಲ ಮಾಡಿಕೊಡ್ತಾ ಇದ್ರು, ನಿಮಗೆ ಡೈರೆಕ್ಟಾಗಿ ಕೊಟ್ಟಿದ್ದಾರೆ. ಈಗ 2 ಅಂಕದ ಪ್ರಶ್ನೆಯನ್ನು ನೋಡ್ತಾ ಹೋದಾಗ 17ನೇ ಪ್ರಶ್ನೆ, ಚಪ್ಪಲೋಂ ಕಿ ಚೋರಿ ಹೋನೆ ಪರ್ ಇಮಾನ್ದಾರ್ ಡೆಲಿಗೇಟ್ ನೆ ಕ್ಯಾ ಸುझाव ದಿಯಾ? ಏನು ಕೊಟ್ಟರು? ಯಾವುದು ಆ ಪಾಠದಲ್ಲಿ ಅವನೇ ಚಪ್ಪಲಿ ಹಾಕೊಂಡಿರ್ತಾನಲ್ಲ, ಅವನೇ ಹೇಳ್ತಾನೆ ನೋಡಿ. ದೇಖಿಯೇ ಚಪ್ಪಲೆ ಏಕ್ ಜಗह पर नहीं उतारने चाहिए, एक चप्पल यहाँ उतारिए तो दूसरी चप्पल 10 फीट दूरी तक चोरी, तब चोरी नहीं होती, एक ही जगह पर जोड़ी होगी तो कोई भी पहन लेगा, मैंने ऐसा ही किया है ಅಂತ ಇದೆಯಲ್ಲ, ಅದು ಬರೆದ್ರೆ ನಿಮಗೆ 2 ಅಂಕ ಪೂರ್ಣ ಅಂಕ ಲಭಿಸುತ್ತೆ. ಧೀರಜ್ ಸಕ್ಸೇನಾ 18ನೇ ಪ್ರಶ್ನೆ, ಧೀರಜ್ ಸಕ್ಸೇನಾ ನೆ ಘರ್ ಮೇ ರೋಬೋಟ್ ರಖನೆ ಕಾ ನಿರ್ಣಯ ಕ್ಯೂ ಲಿಯಾ? ಧೀರಜ್ ಸಕ್ಸೇನಾ ರೋಬೋಟ್ನ ಯಾಕೆ ಕೊಂಡ್ಕೊಂಡು ಬರಬೇಕು ಅಂತಂದ್ರು? ಕ್ಯೂಂಕಿ ಉಸ್ಕಾ ನೌಕರ್ ಸಾಧುರಾಮ್ ಘಾಯಲ್ ಹೋಕರ್ ಹಾಸ್ಪತಾಲ್ ಮೇ ದಾಖಿಲ್ ಹುವಾ ಥಾ. ಅಷ್ಟು ಬರೀಲಿಲ್ಲ ಅಂದ್ರೂ ಪರವಾಗಿಲ್ಲ. ಉಸ್ಕಾ ಘರ್ ಕಾ ಸಾರಾ ಕಾಮ್ ಕರ್ನೆ ಕೆ ಲಿಯೇ, ನಾಶ್ತಾ ಬನಾನೆ के लिए, नाता पोतियों के होमवर्क में मदद करने के लिए और वर्ड प्रोसेसर पर उनका काम संभालने के लिए रोबोट को घर पर रखा था. ಕೆಲವೆಲ್ಲ ಮಿಸ್ಟೇಕ್ಸ್ ಇದೆ ಸ್ಪೆಲ್ಲಿಂಗ್, ಯಾಕಂದರೆ ಮುಗ್ದೋಗಿರೋಂತಹ ಪೇಪರ್ ಆಗಿರೋದ್ರಿಂದ ನಿಮಗೆ ಕೀ ಆನ್ಸರ್ ಅಷ್ಟೇ ಬೇಕಾಗಿರೋದು. ಹಾಗಾಗಿ ನಾನು ಕೆಲವು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೂ ಹಾಗೆ ಇದು ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. 19ನೇ ಪ್ರಶ್ನೆ, ಲಾಲಿಮ್ ಔರ್ ಕಿಂಚಾ ಲಾಲಿದಾಮ್ನೆ ಕಿನ್ ಕಿನ್ ಜಾನವರೋನ್ ಸೆ ಮುಲಾಕಾತ್ ಕಿ ಅಂತ ಇದೆ. ಆಗ ಅವನು ಮೀಟ್ ಮಾಡಿದಂತಹ 4 ಪ್ರಾಣಿಗಳ ಹೆಸರುಗಳನ್ನ ಬರೆದ್ರೆ ಸಾಕು, 2 ಅಂಕ ಸಿಗುತ್ತೆ. ಲಾಲಿಮಾ ಅವ್ರ ಕಿಂಚಾನೆ ಹಾತಿ, ಸಾಂಪ್, ಮಚ್ಲಿ ಅವ್ರ ಬೈನ್ಸ್ ಬರ್ದಿಲ್ಲ ನಾನು, ಸಾರಿ, ಹಾತಿ, ಸಾಂಪ್, ಭೈನ್ಸಿ ಅವ್ರ ಮಚ್ಲಿ ಸೆ ಮುಲಾಕಾತ್ ಕಿ, 4 ಬರೆದಿದ್ರೆ ನಿಮಗೆ 2 ಅಂಕ ಸಿಗುತ್ತೆ. ಇದಾದ ನಂತರ ಪ್ರೇಮ್ಚಂದ್ ಕೆ ಅನುಸಾರ್ ಸೇಬ್ ಕಾ ಕ್ಯಾ ಮಹತ್ವ ಹೈ? ಏನು ಪ್ರೇಮ್ಚಂದ್ ಏನು ಹೇಳ್ತಾರೆ? प्रेमचंद के अनुसार रोज एक सेब खाने से डॉक्टरों की ज़रूरत नहीं पड़ेगी. ಈ ರೀತಿ ಇಷ್ಟು ಬರೆದ್ರು ಸಾಕು, ಅಂಕಗಳು ಸಿಗುತ್ತೆ. ಅದಾದ ನಂತರ ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪೆಹಚಾನ್ ಕ್ಯಾ ಹೈ? ದಿನಕರ್ ಜಿ ಏನು ಹೇಳ್ತಾರೆ? दिनकर जी के अनुसार जो मानव दूसरे मानव से प्रेम का रिश्ता जोड़कर आपसी दूरी को मिटाए वही मानव का सही पहचान है. ಅದಾದ ನಂತರ 22ನೇ ಪ್ರಶ್ನೆ, ಬಲರಾಮ್ ಕೃಷ್ಣ ಕೆ ಮಾತಾ ಪಿತಾ ಕೆ ಬಾರೆ ಮೇ ಕ್ಯಾ ಕಹತಾ ಹೈ? ಬಲರಾಮ ಕೃಷ್ಣನನ್ನ ಏನು ಹೇಳ್ತಾನೆ ಅಂತ ಅಂದರೆ ಅವನು ರೇಗಿಸ್ತಾ ಇರ್ತಾನಲ್ಲ, ಏನಂತ? ಬಲರಾಮ್ ಕಹತಾ ಹೈ ಕಿ ತುಮ್ಹಾರೆ ಮಾತಾ ಪಿತಾ ಕೌನ್ ಹೈ, ನಂದ್ ಔರ್ ಯಶೋದಾ ತೋ ಗೋರೆ ಹೈ, ಲೇಕಿನ್ ತುಮ್ಹಾರಾ ಶರೀರ್ ಕ್ಯೂ ಕಾಲಾ ಹೈ, ತುಮೇ ಹಮೇ ಮೋಲ್ ಲಿಯೇ ಹೈ, ಐಸಾ ಉಸೆ कहकर चिढ़ाता है. उसके बाद ಅಪಠಿತ್ ಗದ್ಯಾಂಶದಲ್ಲಿ 23ನೇ ಪ್ರಶ್ನೆ, ಶನಿ ಗ್ರಹಕ್ಕೆ ಉಪಗ್ರಹಕ್ಕೆ ಬಾರೆ ಮೇ ಲಿಖಿಯೇ. ಇಲ್ಲಿ ಎರಡು ಪ್ರಶ್ನೆ ಕೊಟ್ಟಿದ್ದಾರೆ ಅದೇ ಪಾಠಕ್ಕೆ ಸಂಬಂಧಪಟ್ಟಂತೆ. ಶನಿ ಗ್ರಹದ ಉಪಗ್ರಹಗಳ ಬಗ್ಗೆ ಹಾಗೆ ಶನಿ ಗ್ರಹ ಸೌರಮಂಡಲದಲ್ಲಿ ಅತ್ಯಂತ ಸುಂದರ ಗ್ರಹ ಹೇಗೆ ಅನ್ನೋದ್ರ ಬಗ್ಗೆ ನಾನು ಎರಡನ್ನೂ ಸಹ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಯಾರು ಯಾವ್ದು ಬರೆದಿದ್ರು ಸಹ ಸರಿಯಾಗಿರುತ್ತೆ. ಶನಿ ಗ್ರಹದ ಉಪಗ್ರಹದ ಬಗ್ಗೆ ಹೇಳಬೇಕು ಅಂದರೆ, 2 दशक पहले तक शनि के 10 उपग्रह खोजे थे, लेकिन अब शनि के उपग्रहों की संख्या 17 पर पहुंच गई है। धरती से भेजे गए सुचालित अंतरिक्ष यान पायोनीर और वायजर के नज़दीक पहुंचे और उन्होंने इन्हीं के जरिए इस ग्रह के 7 और उपग्रह खोजे हैं। शनि और भी चंद्रों को वो चंद्र हो सकते हैं और उसके जो टाइटान उपग्रह है वो सर्वाधिक सुंदर और बड़ा उपग्रह माना जाता था। ಇದು ಆಪ್ಷನ್ ಅಲ್ಲಿ ಮೊದಲನೇ ಇದಕ್ಕಾಗುತ್ತೆ. ಎರಡನೇದಕ್ಕೆ ಸುಂದರ ಗ್ರಹ ಹೇಗೆ ಅನ್ನೋದಕ್ಕೆ, ಪ್ರಕೃತಿ ने इस ग्रह के गले में खूबसूरत हार डाल दिए हैं। शनि के इसमें क्या कंकण होने पर ग्रह को सौरमंडल का सबसे सुंदर और मनोहर ग्रह माना जाता है ಅಂತ ಹೇಳ್ಬಿಟ್ಟು ಇದಕ್ಕೆ ಎರಡನೇ ಆನ್ಸರ್ ಆಗಿರುತ್ತೆ. ಇದಾದ ನಂತರ ಅದೇ ಅಪಠಿತ ಗದ್ಯಾಂಶದಲ್ಲಿ ನಾವು ಎರಡನೇದು ತಗೊಂಡಾಗ ಇದರಲ್ಲಿ ಏನಿರುತ್ತೆ, ಸತ್ಯಕಿ ಮಹಿಮಾ ಹಾಗೆ ನಾಗರಿಕತಾ ಕರ್ತವ್ಯನಲ್ಲಿ ಎರಡು ಪ್ರಶ್ನೆ ಕೊಟ್ಟಿರ್ತಾರೆ, ಯಾವುದಾದ್ರೂ ಒಂದು ಬರೀಲಿ ಅಂತ. ಮೊದಲನೇ ಪ್ರಶ್ನೆ, ಸತ್ಯಕಿ ಮಹಿಮಾ ಪಾಠ ಮೇ ಕಿನ್ ಕಿನ್ ಮಹಾನ್ ವ್ಯಕ್ತಿ ನೋಡಿ, 4 ಜನ ಬರ್ತಾರೆ, ಅದರಲ್ಲಿ ಹೆಸರು 4 ಜನದ ಹೆಸರು ಬರಿಬೇಕು. ಹಾಗೆ ಅದರಲ್ಲಿ ಆಪ್ಷನ್ ಇರುವಂತಹ ಮೀನಾ ಮೇಡಮ್ ಕಾರ್ಯಶಿಬಿರದಲ್ಲಿ ಏನೇನು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡಿದ್ರು, ಮೇಡಮ್ ಕಾರ್ಯ ಶಿಬಿರ ಮೇ ಕಿನ್ ಕಿನ್ ಕಾರ್ಯಕ್ರಮಕ್ಕೆ ಆಯೋಜನೆ ಕಿಯಾ ಥಾ ಅನ್ನೋದ್ರ ಬಗ್ಗೆ ನಾವೀಗ ಮೊದಲನೇದು ಸತ್ಯಕಿ ಮಹಿಮಾ ಪಾಠದ ಪ್ರಶ್ನೆಗೆ ಉತ್ತರನ ತಗೊಂಡಾಗ, ಸತ್ಯಕಿ ಮಹಿಮಾ ಮೇ ರಾಜಾ ಹರಿಶ್ಚಂದ್ರ, ರಾಜಾ ದಶರಥ್, ಮಹಾತ್ಮ ಗಾಂಧೀಜಿ और ಜಾನ್ ಮ್ಯಾನ್ಫೀಲ್ಡ್ ಅನ್ನೋಂತಹ ವ್ಯಕ್ತಿಗಳ ಹೆಸರುಗಳು ಸಹ ಇಲ್ಲಿ ಏನಾಗಿದೆ, ಉಲ್ಲೇಖವಾಗಿದೆ. ಅದೇ ರೀತಿ ಮೀನಾ ಮೇಡಮ್ ಯಾವ ಯಾವ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ರು ಅಂತ ಸೆಕೆಂಡ್ ಆಪ್ಷನ್ಗಾದರೆ, ಇಸ್ ಕವಿತಾ ಮೇ ಇಸ್ ಕಾರ್ಯಕ್ರಮ ಮೇ ಕವಿತಾ ವಾಚನ್, कविता रचना, नाटक प्रदर्शन, संभाषण कौशल, टेराकोट गुड़िया बनाना आदि कार्यक्रमों का आयोजित किए थे। ಇಲ್ಲಿಗೆ ನಾವು ಎಷ್ಟು 24 ಪ್ರಶ್ನೆಗಳು ಅಂದರೆ 2 ಅಂಕದ 8 ಪ್ರಶ್ನೆಗಳು ಏನಿದಾವೋ ಅಲ್ಲ ಎಷ್ಟಿದೆ ಅಷ್ಟು ಪ್ರಶ್ನೆಗಳಿಗೆ ನಾವು ಇವತ್ತು ಕೀ ಆನ್ಸರನ್ನು ಕಂಡುಹಿಡ್ಕೊಂಡಿದ್ದೀವಿ. ಈ ಆನ್ಸರನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಈ ಉತ್ತರಗಳನ್ನು ನೀವು ಈಗ ಚೆಕ್ ಮಾಡ್ಕೋಬೋದು. ಇದಾದ ನಂತರ ಮುಂದಿನ 25 ಪ್ರಶ್ನೆಗಳಿಂದ 38 ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂತಂದರೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ನೆಕ್ಸ್ಟ್ ವಿಡಿಯೋ ನಾವು ಬಿಡುಗಡೆ ಮಾಡ್ತೀವಿ.